Mangaluru one Rashtrotthana Vidyakendra Mangaluru ಇಲ್ಲಿ ಶುಕ್ರವಾರ ಉತ್ಥಾನ ಬೇಸಿಗೆ ಶಿಬಿರದ ಸಮಾರೋಪ ಸಮಾರಂಭ ನಡೆಯಿತು. ನಿತ್ಯ ಪ್ರಾರ್ಥನೆಯ ನಂತರ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಾಯಿತು. ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದ ತೋನ್ಸೆ ಪುಷ್ಕಳ ಕುಮಾರ್ ಭಾರತಾಂಬೆಗೆ ಪುಷ್ಪಾರ್ಚನೆಗೈಯುವ ಮೂಲಕ ಕಾರ್ಯಕ್ರಮವನ್ನು ಆರಂಭಿಸಿದರು.
ಮೆಟಲ್ ಸಾಂಗ್. ಅಲ್ಯೂಮಿನಿಯಂ ತವರ ಬೆಳ್ಳಿ ಬಂಗಾರ, ಅಲ್ಯೂಮಿನಿಯಂ ತವರ, ಅಲ್ಯೂಮಿನಿಯಂ ತವರ ಬೆಳ್ಳಿ ಬಂಗಾರ, ಅಲ್ಯೂಮಿನಿಯಂ ತವರ. ಹಿತ್ತಾಳೆ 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 ಹಿತ್ತಾಳೆ, ತಾಮ್ರ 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 ತಾಮ್ರ, ಕಬ್ಬಿಣ ಕಂಚಿ ಕಬ್ಬಿಣ ಕಬ್ಬಿಣ ಕಂಚಿ ಕಬ್ಬಿಣ ಹಿತ್ತಾಳೆ. ಅಲ್ಯೂಮಿನಿಯಂ ತವರ ಬೆಳ್ಳಿ ಬಂಗಾರ, ಅಲ್ಯೂಮಿನಿಯಂ ತವರ. ಸೋಡಿಯಂ ಬೇರಿಯಂ ಅಬ್ರಕ ಕ್ಯಾಲ್ಸಿಯಂ, ಸೋಡಿಯಂ ಬೇರಿಯಂ ಅಬ್ರಕ ಕ್ಯಾಲ್ಸಿಯಂ, ಮ್ಯಾಗ್ನೇಸಿಯಂ ಪಾದರಸ, ಮ್ಯಾಗ್ನೇಸಿಯಂ ಪಾದರಸ. Tin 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 ಅಂದ್ರೆ ಡಬ್ಬಿ. ಹಿತ್ತಾಳೆ ಹಿತ್ತಾಳೆ ಹಿತ್ತಾಳೆ, ತಾಮ್ರ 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 ತಾಮ್ರ, ಕಬ್ಬಿಣ ಕಂಚಿ ಕಬ್ಬಿಣ ಕಬ್ಬಿಣ ಕಂಚಿ ಕಬ್ಬಿಣ.
ಶಾಲಾ ಮಕ್ಕಳ ಪ್ರಾಥಮಿಕ ಪ್ರೌಢ ವಿದ್ಯಾಭ್ಯಾಸದ ಹಂತದಲ್ಲಿ ಪಾಠೇತರ ವಿಷಯಗಳಾಗಿ ಕಲೆ, ಸಾಹಿತ್ಯ, ಕ್ರೀಡೆಗಳ ಪ್ರತಿಭೆ ಶೋಧನೆ ಮತ್ತು ಅದನ್ನು ವಿಕಸನಗೊಳಿಸುವ ಚಟುವಟಿಕೆಗಳು ಅಗತ್ಯ ಎಂದು ಸಂಗೀತ ಕಲಾವಿದ ಹರಿದಾಸ ತೋನ್ಸೆ ಪುಷ್ಕಳ ಕುಮಾರ್ ಅಭಿಪ್ರಾಯಪಟ್ಟರು. ಬೆಂಗಳೂರು ರಾಷ್ಟ್ರೋತ್ಥಾನ ಪರಿಷತ್ ಆಡಳಿತದ ತೊಕ್ಕೋಟಿನ Mangaluru one ಸಿಬಿಎಸ್ ಶಾಲೆಯಲ್ಲಿ ಜರುಗಿದ ಬೇಸಿಗೆ ಶಿಬಿರ ಸಮಾರೋಪದಲ್ಲಿ ಕಲಿಕೆಯ ಪಾಠಗಳ ಜ್ಞಾನಾರ್ಜನೆಯ ಜೊತೆಗೆ ವಿವಿಧ ಸಾಂಸ್ಕೃತಿಕ ಕಲೆಗಳ ಅರಿವು ಮಕ್ಕಳನ್ನು ಇನ್ನಷ್ಟು ಕ್ರಿಯಾಶೀಲರನ್ನಾಗಿಸುತ್ತದೆ ಎಂದರು. ಶಿಬಿರಾರ್ಥಿಗಳ ಹೆತ್ತವರು ಸಂಸ್ಕಾರಯುತ ಶಿಬಿರ ಉತ್ಥಾನವಾಗಿತ್ತು. ನಮ್ಮ ಮಕ್ಕಳ ದಿನಚರಿಯಲ್ಲಿ ಹಲವಾರು ಬದಲಾವಣೆಯನ್ನು ನಾವು ಗಮನಿಸಿದ್ದೇವೆ ಎಂದು ಶಿಬಿರದ ಪ್ರಯೋಜನದ ಕುರಿತು ಅಭಿಪ್ರಾಯ ವ್ಯಕ್ತಪಡಿಸಿದರು.
Ten days, kids were exposed to so many things. Especially the importance was given to our culture, our, our uh, local, you know, art and folk uh, uh, art forms. That is what uh, stood out here. Because arts and crafts, many people are taking, and we have seen, we have attended a lot of uh, classes. But here there was Warli, Madhubani. When we saw the exhibition, it was really impressive. So we can say that, uh, you know, by looking at the kids and what all they learned, uh, my kids would come home and uh, tell me, uh, you know, new things which I didn't know.
Like they reminded me of uh, that gulli danda and the lagori and those games they made, uh, made, made the kids play. So these kids are not exposed to our, our uh, you know, the desi games and our culture. Uh, and uh, all the teachers have put in so much efforts to inculcate that in a nice way, in a fun way, because the same thing if I try at home, it might not work this way. So they are already uh, saying a few slokas and uh, uh, nice songs. Kids have already picked up so much in ten days, and I can't believe they are putting up a show today. I mean, it was wonderful how the kids dance in ten days. So commendable job uh, by all the teachers and uh, you know the entire team. I mean, I, I have no words. I'm totally floored and uh, you know, uh, it's excellent. I mean, keep it up, guys. Yes.
Culture जो है यहाँ पे सबने टीचर्स ने लिया और मैनेज किया सब बच्चों को डिफरेंट डिफरेंट यहाँ से आने के बाद भी। तो thank you सभी टीचर्स को, सबको। अ, और ये बहुत हैप्पी था, अ, उसको और ज़्यादा चाहिए था actually, but still twelve days are completed.
Thank you. Thank you.
Summer ಕ್ಯಾಂಪಿಗೆ ಹಾಕಿದ ನಂತರ ತುಂಬ ಚೇಂಜಸ್ ಕಂಡೆ. Because shlokas, ಅವಳಿಗೆ ಸ್ವಲ್ಪ ಶ್ಲೋಕಾಸ್ ಮಾತ್ರ ಗೊತ್ತಿತ್ತು, ಬಟ್ ಈಗ ಭಜನೆ, ಶ್ಲೋಕಾಸ್ ಎಲ್ಲ ಈಗ ಮನೇಲಿ ಹೇಳ್ತಾಳೆ. ಸೊ ತುಂಬ ಖುಷಿ ಆಯ್ತು ಇಲ್ಲಿ ಹಾಕಿ. ಸೊ ನಾನು ಅವಳ ಅಡ್ಮಿಷನ್ ಕೂಡ ಈ ಸ್ಕೂಲಲ್ಲೇ ಮಾಡ್ತಾ ಇದ್ದೇನೆ. Thank you.
ಉತ್ಥಾನ ಶಿಬಿರದಲ್ಲಿ ನೃತ್ಯ, ಹಾಡು, ಕುಣಿತ ಭಜನೆ, ಯೋಗ, ಯಕ್ಷಗಾನ, ತಬಲಾ, ಕರಾಟೆ, ದೇಸಿ ಆಟಗಳಲ್ಲಿ ಶಿಬಿರಾರ್ಥಿಗಳು ಸಕ್ರಿಯವಾಗಿ ಭಾಗವಹಿಸಿದರು. ಶಿಬಿರಾರ್ಥಿಗಳು ಸೇವಾ ಪ್ರಕಲ್ಪದಡಿಯಲ್ಲಿ ಗೋಶಾಲೆ ಹಾಗೂ ದೇವಸ್ಥಾನಗಳಿಗೆ ಭೇಟಿ ನೀಡಿದರು. ಸಮಾರೋಪ ಸಮಾರಂಭದಲ್ಲಿ ಶಿಬಿರದಲ್ಲಿ ಕಲಿತ ನೃತ್ಯ, ಹಾಡು, ಕುಣಿತ ಭಜನೆ, ಯೋಗ ಮತ್ತು ಯಕ್ಷಗಾನದ ಪ್ರದರ್ಶನ ನೀಡಿದರು. ಶಾಲಾ ಪ್ರಾಂಶುಪಾಲೆ ಶ್ರೀಮತಿ ವಿದ್ಯಾ ಕಾಮತ್ ಜಿ, ಉಪ ಪ್ರಾಂಶುಪಾಲರಾದ ಶ್ರೀಮತಿ ನಯನ ಬಿಆರ್ ಹಾಗೂ ಕಾರ್ಯನಿರ್ವಹಣಾಧಿಕಾರಿ ಪ್ರಖ್ಯಾತ್ ರೈ ಭಾಗವಹಿಸಿದ್ದರು. ಶಿಕ್ಷಕಿ ಶ್ರೀಮತಿ ಲಾವಣ್ಯ ಶೆಟ್ಟಿ ನಿರೂಪಣೆಗೈದರು. ಸಂಸ್ಥೆಯ ಗ್ರಂಥಪಾಲಕಿ ಶ್ರೀಮತಿ ನೀತಾ ವಂದನಾರ್ಪಣೆಗೈದರು.